ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to our YouTube channel. ಹಾಗೆ ಇದು ನಿನ್ನೆ ಲಾಗ್ ಆಗಿರುತ್ತೆ. ಇದು ಒಂದು ಡೈಲಿ ಲಾಗ್ ಥರ ಮಾಡ್ತಾಯಿದ್ದೀನಿ. ಹಾಗೆ lekanksh ಬೆಳಿಗ್ಗೆ ಎದ್ದು ಅವನ ಪಾಡಿಗೆ ಅವ್ನು ನೀರು ಕುಡಿತಾನೆ. ನೀರು ಕುಡ್ದು ಆದಮೇಲೆ ಒಂದು ಬಾದಾಮಿ ಕಾಯಿ ಕೊಡ್ತೀನಿ. ಅವ್ನು ತಿಂದ್ಬಿಟ್ಟು ಅವನ ಪಾಡಿಗೆ ಅವ್ನು ಸ್ವಲ್ಪ ಹೊತ್ತು ಆಟ ಆಡ್ತಾನೆ. ತಿಂಡಿ ಎಲ್ಲ ಆಗೋವರೆಗೂ ಸ್ವಲ್ಪ ಹೊಟ್ಟೆ ತುಂಬ್ದಂಗಿರುತ್ತಲ್ಲ, ಹಾಗಾಗಿ ಸ್ವಲ್ಪ ಅವನ ಪಾಡಿಗೆ ಅವ್ನು ಆಟ ಆಡ್ತಾನೆ. ನೆಕ್ಸ್ಟು ನಾವು ನಮಗಂತ ಒಂದು ಜ್ಯೂಸ್ ಮಾಡ್ಕೊಂಡು ಲೇಕಾಂಕ್ಷಿಗೂ ಆಗತ್ತೆ. ಇದಕ್ಕೆ ನಾವು ನಿನ್ನೆನೇ ಅಂದರೆ ರಾತ್ರಿಯೇ ಬಾದಾಮಿ, ಗೋಡಂಬಿ ಮತ್ತು pumpkin seeds, chia seeds, watermelon seeds ಎಲ್ಲದನ್ನು ನೆನೆ ಹಾಕಿಟ್ಟಿರಬೇಕು. ಹಾಗೆ ಮತ್ತು ಅದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಅದನ್ನೆಲ್ಲ ಹಾಕಿಬಿಟ್ಟು ಅದಕ್ಕೆ ನೀವು ಯಾವುದಾದ್ರೂ ಫ್ರೂಟ್ಸ್, ಆ್ಯಪಲ್, ಬನಾನಾ ಅಥವಾ ನಿಮಗೆ ಯಾವುದಾದ್ರೂ ಚಿಕ್ಕು ಇದ್ದರೂ ಆಗತ್ತೆ. ಅದಕ್ಕೆ ಎಲ್ಲ ಹಾಕ್ಕೊಂಬಿಟ್ಟು ಸ್ವಲ್ಪ ಹಾಲು ಹಾಕಿ ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ಒಂದು ನೀಟಾಗಿ ಮಿಕ್ಸಿ ಮಾಡಬೇಕು, ಫುಲ್ ಗ್ರೈಂಡ್ ಆಗೋವರೆಗೂ. ನೆಕ್ಸ್ಟ್ ಅದನ್ನು ಒಂದು ಲೋಟಕ್ಕೆ ನಾವು ಹಾಕ್ಕೊಂಡು ಇದನ್ನು ನಾನು ಲೇಕಾಂಕ್ಷಿಗೂ ಕುಡಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ, ಅವನು ತುಂಬ ಚೆನ್ನಾಗಿ ಇಷ್ಟಪಟ್ಟು ಕುಡಿತಾನೆ. ಅದಕ್ಕೆ ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿಬಿಟ್ಟು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಹೆಲ್ದಿ ಡ್ರಿಂಕ್ ಅಂತಲೇ ಹೇಳ್ಬೋದು ಅದು. ನೆಕ್ಸ್ಟು ಅವ್ನು ಮತ್ತೆ ನಾವು ತಿಂಡಿ ಎಲ್ಲ ಮಾಡಿಕೊಂಡು ಲೇಕಾಂಕ್ಷನ ಹೊರಗಡೆ ಕರ್ಕೊಂಡು ಹೋದೆ, ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ. ಅಲ್ಲೆಲ್ಲ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಇವನು ಅವ್ರ ಜೊತೆನೇ ಕುತ್ಕೊಂಡು ಅವ್ರು ಹೆಂಗೆ ಮಾಡ್ತಾರೆ ಅದೇ ರೀತಿ ಆಟ ಆಡ್ತಾಯಿದ್ದ. ಹಾಗೆ ಆಮೇಲೆ ಸ್ನಾನ ಮಾಡಿಸಿ ಅವನಿಗೆ ಮಲಗಿಸ್ಬಿಟ್ಟೆ. ಮತ್ತು ಮಧ್ಯಾಹ್ನಕ್ಕೆ ಅಂತ ಕಾಳಿಂದು ಕಡಲೆಕಾಳು, ಆಲೂಗೆಡ್ಡೆ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದೆ. ಎಲ್ಲ ಊಟ ಎಲ್ಲ ನೀಟಾಗಿ ಮಾಡಿಕೊಂಡು ಮತ್ತೆ ಒಂದು 4 ಗಂಟೆ ಅನ್ನೋ ಟೈಮಲ್ಲಿ ಮತ್ತೆ ಲೇಕಾಂಕ್ಷನ ಹೊರಗಡೆ ಆಟ ಆಡೋಕ್ಕೆ ಕರ್ಕೊಂಡು ಹೋಗ್ತೀನಿ. ಅಂದರೆ ಅವನು ಒಳಗಡೆನೇ ಇದ್ದು ಫುಲ್ಲು ಅವನಿಗೆ ಹೊರಗಡೆ ಹೋಗೋಣ ಹೋಗೋಣ ಆಟ ಆಡೋಕ್ಕೆ ಹೋಗೋಣ ಅಂತ ಅಂತಿರ್ತಾನೆ. ಹಾಗಾಗಿ ಹೊರಗಡೆ ಕರ್ಕೊಂಡು ಹೋಗ್ಬಿಡ್ತೀನಿ. ಅವನು ಅವನ ಪಾಡಿಗೆ ಅವ್ನ ಸೈಕಲಲ್ಲಿ ಅಥವಾ ಮಣ್ಣಲ್ಲೆಲ್ಲ ಆಟ ಆಡ್ತಾನೆ. ಮತ್ತು ಸಂಜೆ ಒಂದು 6 ಗಂಟೆ ಹಂಗೆ ನಾವು ಹೊರಗಡೆ ಹೋದ್ವಿ. ದೇವಸ್ಥಾನದಲ್ಲಿ ಇವಾಗ ಚೆನ್ನಕೇಶವ ದೇವಸ್ಥಾನ ಅದು ಜಾತ್ರೆ ನಡೀತಾ ಇರೋದ್ರಿಂದ ಒಂದಿನ ರಾತ್ರಿ ನೈಟ್ ಒಂದೊಂದು ಫಂಕ್ಷನ್ ನಡೆಯುತ್ತೆ, ಒಂದೊಂದು ರಥೋತ್ಸವ ನಡೆಯುತ್ತೆ. ಹಾಗೆ ನಿನ್ನೆ ಹಂಸ ಉತ್ಸವ ಇತ್ತು. ಹಾಗಾಗಿ ನಾನು ಲೇಕಾಂಕ್ಷನ ಕರ್ಕೊಂಡು ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ತುಂಬ ಅಂದರೆ ಅಲ್ಲಿ ನೋಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಫುಲ್ ಎಲ್ಲ ಲೈಟಿಂಗ್ಸ್, ಫುಲ್ ಬೇಲೂರು ತುಂಬ ಲೈಟಿಂಗ್ಸ್ ಹಾಕಿದ್ದಾರೆ. ಇದು ಫಸ್ಟ್ ಅಲ್ವಾ, ಇದು ತುಂಬ ವರ್ಷಕ್ಕೆ ಒಂದ್ಸಲಿ ನಡೆಯೋದು. ಹಾಗೆ ತುಂಬ ಜೋರಾಗಿ ಗ್ರ್ಯಾಂಡಾಗಿ ನಡೆಯುತ್ತೆ. ಹಾಗೆ ಫುಲ್ ಎಲ್ಲ ಒಳಗಡೆ ಎಲ್ಲ ಹೋಗಿ lekanksh first ದೇವ್ರನ್ನ ದರ್ಶನ ಮಾಡ್ಕೊಂಡ್ವಿ. ದರ್ಶನ ಮಾಡಿದ ಆದಮೇಲೆ ಲೇಕಾಂಕ್ಷನ ಹೊರಗಡೆ ಬಿಟ್ಬಿಟ್ಟು ಇಲ್ಲಿ ಆಟ ಆಡೋಕ್ಕಂತ ಬಿಟ್ಬಿಟ್ಟೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದ ಅವ್ನು. ಮತ್ತೆ ಅಲ್ಲಿ ಮಕ್ಕಳೆಲ್ಲ ಬಂದಿರ್ತಾರಲ್ವ, ಅವ್ರನ್ನೆಲ್ಲ ನೋಡಿಕೊಂಡು ಅವ್ನು ಆಟ ಆಡ್ತಾ ಇದ್ದ. ಮತ್ತು ಎಲ್ಲ ಕಡೆ ಆ ಲೈಟಿಂಗ್ಸ್ನೆಲ್ಲ ಮುಟ್ಟಕ್ಕೆ ಹೋಗೋನು.
ಹೆಂಗವ? ಹಾಯ್ ಮಾಡಿ ಎಲ್ಲರಿಗೂ. Hi hi hi. Flying kiss ಕೊಡು. ಹಾಯ್. ಹಾಗೆ ಉತ್ಸವ ನಡೀತಾ ಇತ್ತು. ಆ ಉತ್ಸವನ ಎಲ್ಲ ನೋಡಿಕೊಂಡು lekanksh ಸಹ ಮಾಮಿ ಮಾಮಿ ಅಂತ ಎಲ್ಲ ಕೈಯೆಲ್ಲ ಮುಗಿತಾ ಇದ್ದ. ಹಾಗೆ ಹೊರಗಡೆ ಚಾಟ್ಸ್ನೆಲ್ಲ ತಿನ್ಕೊಂಡು ನಾನು ತಿನ್ನಿಸ್ತೀನಿ ಅಂತ ಹೋದರು, ಅವನೇ ತಾನೇ ತಿಂತೀನಿ ಅಂತ ಎಲ್ಲ ಇಟ್ಕೊಂಡು ತಿಂತಾ ಇದ್ದ. ಮತ್ತು ಅದನ್ನು ಉತ್ಸವ ಎಲ್ಲ ನೋಡಿಕೊಂಡು lekanksh ತುಂಬ ಚೆನ್ನಾಗಿ ಅದನ್ನು ಎಂಜಾಯ್ ಮಾಡ್ತಾ ಇದ್ದ. ಹಾಗೆ ಊಟ ಎಲ್ಲ ಮಾಡಿಕೊಂಡು ಮತ್ತೆ ವಾಪಸ್ ಮನೆ ಕಡೆ ಬಂದ್ವಿ. ನಿನ್ನೆಯ ವ್ಲಾಗ್ ಹೀಗಿತ್ತು. ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thanks for watching. ಧನ್ಯವಾದಗಳು.